ಯಾವುದೋ ಒಂದು ಸಿನಿಮಾ ಜಾಡು ಹಿಡಿದು ಹೋಗಬಹುದು, ಆದರೆ ಯಶ್ ಟಾಕ್ಸಿಕ್ ಚಿತ್ರ ಮಾಹಿತಿ ಕಲೆ ಹಾಕುವುದು ಅಷ್ಟು ಸುಲಭದ ಮಾತಲ್ಲ. ಇದುವರೆಗೂ ಚಿತ್ರತಾರಾಂಗಣ ಕುರಿತು ಒಂದೇ ಒಂದು ಸಿಂಗಲ್ ಅಫಿಷಿಯಲ್ ಕನ್ಫರ್ಮೇಶನ್ ಕೊಡದ ಟಾಕ್ಸಿಕ್ ತಂಡಕ್ಕೆ ಇದೀಗ ಇನ್ನೋರ್ವ ಹೊಸ ಕಲಾವಿದರ ಸೇರಿಕೊಂಡ ಸುದ್ದಿ ಬಂದಿದೆ. ಅವರು ಬೇರೆ ಯಾರೂ ಅಲ್ಲ, ಟಾಲಿವುಡ್ ಚಿತ್ರರಂಗದ ಬಹುಮುಖ್ಯ ಪ್ರತಿಭೆ, ಹಿರಿಯ ನಟ ತನಿಕೆಲ್ಲ ಭರಣಿ. ಅಂದಹಾಗೆ ತನಿಕೆಲ್ಲ ಭರಣಿ ಟಾಕ್ಸಿಕ್ ತಂಡಕ್ಕೆ ಸೇರಿಕೊಂಡ ವಿಚಾರವನ್ನ ಟಾಕ್ಸಿಕ್ ಟೀಮ್ ಘೋಷಣೆ ಮಾಡಿಲ್ಲ. ಆದರೆ ಭರಣಿ ಇನ್ಸ್ಟಾ ಖಾತೆಯಲ್ಲಿ ಕೊಟ್ಟ ಸುಳಿವು ಹೌದೆನ್ನುತ್ತಿದೆ. ಯಶ್ ಜೊತೆ ಕ್ಯಾರವನ್ನಲ್ಲಿ ನಟ ಭರಣಿ ಶೂಟಿಂಗ್ ಕಾಸ್ಟ್ಯೂಮ್ನಲ್ಲಿ ಹಾಕಿ ಪೋಸ್ ಕೊಟ್ಟಿದ್ದಾರೆ. ಇದು ಯಶ್ ಜೊತೆ ಭರಣಿ ಕೈಜೋಡಿಸಿರುವ ಸುಳಿವು ಎಂದು ಭಾವಿಸಬಹುದಾಗಿದೆ. ಯಾಕಂದ್ರೆ ಕಾರಣವಿಲ್ಲದೆ ಯಶ್ ಯಾರನ್ನು ಅಷ್ಟು ಸುಲಭವಾಗಿ ಭೇಟಿಯಾಗಿಲ್ಲ. ಹೀಗಾಗಿ ಟಾಲಿವುಡ್ ಅಂಗಳದಲ್ಲಿ ಟಾಕ್ಸಿಕ್ ಚಿತ್ರಕ್ಕೆ ಭರಣಿ ಸೇರಿರುವ ಸುದ್ದಿ ವೈರಲ್ ಆಗಿದೆ. ಮೊನ್ನೆ ಮೊನ್ನೆ ಅಷ್ಟೇ ನಯನತಾರ ಶೂಟಿಂಗ್ ಸೆಟ್ಗೆ ಆಗಮಿಸಿ ತಮ್ಮ ಮೊದಲ ಹಂತದ ಚಿತ್ರೀಕರಣ ಮುಗಿಸಿ ಕೊಟ್ಟ ಮಾಹಿತಿ ಇದೆ. ಇದೀಗ ಟಾಲಿವುಡ್ನ ಈ ಬಹುಮುಖ ಪ್ರತಿಭೆ ತನಿಖೆ ಭರಣಿ ವಿಲನ್ ಪಾತ್ರ ಮಾಡ್ತಾರಾ, ಪೋಷಕ ಪಾತ್ರ ಮಾಡ್ತಾರಾ ಅನ್ನೋದನ್ನ ತಿಳಿಯಬೇಕು ಅಂದ್ರೆ ಬಹುಶಃ ಟೀಮ್ ಘೋಷಣೆ ಮಾಡುವವರೆಗೂ ಕಾಯಬೇಕಾಗುತ್ತದೆ. ಇಂತಹ ಸಿನಿಮಾ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.